ನನ್ನ ಗೆಲುವು ನಿಶ್ಚಿತ. ಆನಂದ ಗಡ್ಡದೇವರಮಠ. ಹಾವೇರಿ ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ನನ್ನನ್ನ ಆಯ್ಕೆ ಮಾಡಿದ ಕೇಂದ್ರದ ಹೈಕಮಾಂಡ್ ಹಾಗೂ ರಾಜ್ಯದ ಸಿಎಂ ಹಾಗೂ ಸಚಿವರಿಗೂ ಧನ್ಯವಾದಗಳು ಎಂದು ಕಾಂಗ್ರೆಸ್ ಅಭ್ಯರ್ಥಿ ಆನಂದ ಗಡ್ಡದೇವರಮಠ ಹೇಳಿದರು. ರಾಣೆಬೆನ್ನೂರಿನಲ್ಲಿ ಮಾತನಾಡಿದ ಅವರು, ನಾನು ಸಹೋದರನಂತೆ ಜಿಲ್ಲೆಯಲ್ಲಿ ಬಾಂಧವ್ಯ ಇಟ್ಟುಕೊಂಡು ಬಂದಿದ್ದೇನೆ. ಹಾಗಾಗಿ ನನ್ನನ್ನ ಗೆಲ್ಲಿಸಿ ನಿಮ್ಮ ಸೇವೆ ಮಾಡುವ ಅವಕಾಶ ಮಾಡಿಕೊಡಿ ಎಂದರು.
ಮೊಟ್ಟ ಮೊದಲಿಗೆ ಈ ಶಿವರಾತ್ರಿ ದಿವಸದಂದು ತಮ್ಮೆಲ್ಲರಿಗೂ, ನಾಡಿನ ಜನತೆಗೆ ಹಾಗೂ ಕ್ಷೇತ್ರದ ಎಲ್ಲ ಜನತೆಗೆ ಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನು ಕೋರ್ತೇನೆ.
ತೋ ಕಾರ್ಡು ಇಲ್ಲ, ಕಾರ್ಡ್ ಕೊಡು. ಹ್ಮ್.
ಅದೇ ರೀತಿ ಮಹಿಳಾ ದಿನಾಚರಣೆಯ ಅಂಗವಾಗಿ ಎಲ್ಲ ಮಹಿಳಾ ತಾಯಂದಿರಿಗೂ ನಾನು ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತೇನೆ. ಅದೇ ರೀತಿ ಇವತ್ತು ನನ್ನಂಥ ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೆ ಕಾಂಗ್ರೆಸ್ ಪಕ್ಷ ನನ್ನನ್ನು ಗುರುತಿಸಿ ಇವತ್ತಿನ ಒಂದು 39 ಜನರ ಪಟ್ಟಿಯಲ್ಲಿ, ಅದು ನಮ್ಮ ನಾಯಕರಾದಂತಹ ರಾಹುಲ್ ಗಾಂಧಿಯವರ ಹೆಸರಿರುವಂಥ ಪಟ್ಟಿಯಲ್ಲಿ, ಮೊಟ್ಟ ಮೊದಲನೇ ಪಟ್ಟಿಯಲ್ಲಿ ನನ್ನಂಥ ಸಾಮಾನ್ಯ ಕಾರ್ಯಕರ್ತನನ್ನು ಗುರುತಿಸಿ, ನಾನು ಎಲ್ಲಿ ಡೆಲ್ಲಿಗೂ ಹೋಗಿಲ್ಲ, ಎಲ್ಲಿ ಹೋಗಿಲ್ಲ, ಇಲ್ಲೇ ಇದ್ದರೂ ಸಹಿತ ನನ್ನನ್ನು ಗುರುತಿಸಿ, ನಾವು ಮಾಡಿದಂಥ ಕೆಲಸಗಳನ್ನು ಗುರುತಿಸಿ ಇವತ್ತು ನಮಗೆ ಟಿಕೆಟನ್ನು ನೀಡಿರುವುದರಿಂದ ಮೊಟ್ಟ ಮೊದಲಿಗೆ ನಮ್ಮ ಕಾಂಗ್ರೆಸ್ ಪಕ್ಷದ
ಹ್ಞೂ ತೊಂಬರ್ಲೆ ನಾನು ಹೋಗಿ ನಿಮ್ಮ ತಮ್ಮಂದಿಲ್ಲ ಬೇಡ. ಕಾಲು ಬೂತಿನ
ನ್ಯೂಸ್ 18 ಲೋಗೋ ಸತ್ತ ಹೋಗೈತನ
ಎಲ್ಲ ನಾಯಕರಿಗೆ, ನಮ್ಮ ಉಪಮುಖ್ಯಮಂತ್ರಿಗಳಾದಂತಹ DK Shivakumar ಸಾಹೇಬರಿಗೆ ಹಾಗೂ ನಮ್ಮ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸಾಹೇಬರಿಗೆ ಹಾಗೂ ನಮ್ಮೆಲ್ಲರ ಆದರ್ಶ ಆದಂತಹ HK Patil ಸಾಹೇಬರಿಗೆ ಹಾಗೂ ನಮ್ಮ ಉಸ್ತುವಾರಿ ಸಚಿವರಾದಂತಹ ಶಿವಾನಂದ ಪಾಟೀಲ್ ಸಾಹೇಬರನ್ನು ಒಳಗೊಂಡು ನನ್ನ ಜೊತೆ ಇರುವಂತಹ ನಮ್ಮ ಕ್ಷೇತ್ರದ ಎಲ್ಲ ಶಾಸಕರು, ಪ್ರಕಾಶ್ ಅಣ್ಣ ಕೋಳ್ವಾಡ್ ಸಾಹೇಬರು ಹಾಗೂ UB Banakar ಸಾಹೇಬರು, ಶ್ರೀನಿವಾಸ್ ಮಾನೆ ಸಾಹೇಬರು, ಅದೇ ರೀತಿ ಶಿವಣ್ಣವ್ರ ಸಾಹೇಬರು, ರುದ್ರಪ್ಪಣ್ಣ ಸಾಹೇಬರು ಹಾಗೂ GS Patil ಸಾಹೇಬರಿಗೆ ಎಲ್ಲರಿಗೂ ಮೊಟ್ಟ ಮೊದಲಿಗೆ ಧನ್ಯವಾದ ಹೇಳಿ, ಕ್ಷೇತ್ರದ ಎಲ್ಲ ಸಾಮಾನ್ಯ ಕಾರ್ಯಕರ್ತರಿಗೂ ಹಾಗೂ ಎಲ್ಲ ಮುಖಂಡರಿಗೂ ಹಾಗೂ ಎಲ್ಲ ಮತದಾರ ಬಾಂಧವರಿಗೂ ಧನ್ಯವಾದವನ್ನು ಹೇಳಿ, ಅವರೆಲ್ಲರೂ ನನ್ನ ಜೊತೆ ನಿಂತು ಚುನಾವಣೆಯನ್ನು ಮಾಡಬೇಕು, ನನ್ನ ಜೊತೆ ನನ್ನನ್ನು ಗೆಲ್ಲಿಸಬೇಕು ಅಂತ ಅವರಲ್ಲಿ ತಮ್ಮ ಮೂಲಕನೂ ವಿನಂತಿ ಮಾಡ್ಕೊತ ತಮ್ಮೆಲ್ಲರಿಗೂ ಈ ಮುಖಾಂತರ ಇನ್ನೊಮ್ಮೆ ಎಲ್ಲ ನಾಯಕರಿಗೆ ಧನ್ಯವಾದ
ಕಾಲು ಬೂತಿನ ಲೋಗೋ ಕೊಡ್ರಿ ಮನೆ ಹೆಸರು ಹೋಗಿಲ್ಲ. ನಿಮ್ಮ ಕಾಲು ಬೂತಿನ ಲೋಗೋ ಕೊಡ್ರಿ ಎಲ್ಲ ಕೊಡ್ತಾರೆ. ಅಡ್ಡಿಲ್ಲ.
ಸರ್.
ಹೇಳ್ತೀನಿ.
ಸಣ್ಣ ಪುಟ್ಟ ಅಸಮಾಧಾನಗಳಿದಾವೆ, ಸೊ ಅವುಗಳನ್ನು ಯಾವ ರೀತಿ ಬಗೆಹರಿಸ್ಕೊಂಡು ಚುನಾವಣೆ ಎದುರಿಸ್ತೀರಿ?
ಸರ್, ನನಗನ್ಸಿದ ಮಟ್ಟಿಗೆ ಯಾವುದೇ ರೀತಿಯ ಅಸಮಾಧಾನಗಳು ನಮ್ಮ ಪಕ್ಷದಲ್ಲಂತೂ ಇಲ್ಲ. ಸಣ್ಣ ಪುಟ್ಟ ಅಸಮಾಧಾನಗಳು ಯಾವ್ಯಾವ ಅದಾವು ಅನ್ನೋದು ನಮ್ಮ ಪಕ್ಷದ ಮುಖಂಡರಾದಂಥ ಶಾಸಕರಿದ್ದಾರೆ, ಅದೇ ರೀತಿ ಸ್ಥಳೀಯ ಮುಖಂಡರಿದ್ದಾರೆ.
ನಮ್ಮ ಅಸಮಾಧಾನ ರೀ ಸರ್, ನಮ್ಮದು
ಅವರೆಲ್ಲರ ನೇತೃತ್ವದೊಳಗೆ ಅವನ್ನೆಲ್ಲ ಕುಂತು ಬಗೆಹರಿಸ್ಕೊಳ್ತೇವೆ. ಇದ್ದರೆ ಯಾವುದೇ ಅಸಮಾಧಾನಗಳಿದ್ದರೆ, ಬಹುಶಃ ನಾವು ಅಂಥ ಅಸಮಾಧಾನಗಳನ್ನು ಎಲ್ಲೂ ಕಂಡು ಬಂದಿಲ್ಲ ನಮಗೆ.
ಸರ್. ನೆಕ್ಸ್ಟ್ ಸವಾಲ್ ಏನು ಸರ್?
ಚುನಾವಣೆ ಗೆಲ್ಲೋದೊಂದೇ ನಮ್ಮ ಸವಾಲೀಗ.
ಹ್ಮ್ ಹ್ಮ್ ಹ್ಮ್
ಯಾವ ರೀತಿ ರಾಜಕೀಯ ರಣತಂತ್ರಗಳನ್ನ ಹೂಡ್ಕೊಂಡಿದ್ದೀರಿ ಸರ್ ನೀವು?
ಚುನಾವಣೆ ರಾಜಕೀಯ ತಂತ್ರಗಳನ್ನು ಬಹಿರಂಗಪಡಿಸೋದಕ್ಕಿಂತ ಅವನ್ನು ನಾವು ಈಗ ಮುಂದೆ ಹೆಂಗೆ ಹೋಗ್ತೇವಲ್ಲ ಅವಾಗ ತಮಗೆ ಗೊತ್ತಾಗುತ್ತೆ ಏನೇನು ರಣತಂತ್ರ ಇದೆ ಅಂತ.
Okay okay sir, okay.
Thank you.
Thank you.
Thank you.